ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು Prajwal. ನಾನು ಇವತ್ತು ಬಂದಿದ್ದೇನೆ ಹೊಸ ಆಯುರ್ವೇದಿಕದಲ್ಲಿ. ಏನು ಆಯುರ್ವೇದಿಕದಲ್ಲಿ ಅಂದರೆ ಒಂದು ಔಷಧಿ ಇರ್ತದೆ, ನಿಮ್ಗೆ ರೊಕ್ಕ ಭೀ ಹತ್ತಲ್ಲ ಮತ್ತು ಹೊರಗಿನಿಂದ ತರಿಸೋದು ಭೀ ಆಗೋದಿಲ್ಲ. ಆ ಥರ ನಿಮ್ಗೊಂದು ಔಷಧಿ ಟ್ರಿಕ್ ಹೇಳ್ತೀನಿ. ಆ ಟ್ರಿಕ್ ನಾವು ಮನೆಗೆ ಔಷಧಿ ಮಾಡ್ಕೋಬೋದು. ಆ ಔಷಧಿನಿಂದ ನಮಗೆ ಆರಾಮಾಗ್ತದೆ. ಅಂಥದ್ದೇನಪ್ಪ ನಮಗೆ ಬರಬಾರ್ದು ರೋಗ ಬಂದದಂತೆ ಅಂಥದ್ದು ಏನದ ಅಂದರೆ, ಆ ಔಷಧಿ ಹೆಸರು ಏನದ ಅಂದರೆ ಹುಣ್ಣಿನ ಅಂದರೆ ಒಂದು ಹುಣ್ಣು ಬೀಳ್ತವೆ ಹೊಲ್ದಾಗ. ಒಬ್ರು ಕೆಲಸ ಮಾಡತ್ತಿರ ಏನೋ ಒಂದು ಮಾಡ್ತಾ ಏನೋ ಕಬ್ಬಣ ಹತ್ತಿತ್ತು, ಏನು ಭೀ ಹತ್ತಿತ್ತಂದರೆ, ಒಂದು ಏನರ ಹತ್ತಿತ್ತಂದರೆ ಅದು ಕಮ್ಮಿ ಆಗೋದು, ಇಂಜೆಕ್ಷನ್ ಮಾಡಿಸೋದು, ಹೋಗೋದು, ಸಚ್ಕೊಳೋದು, ಅವ್ರು ಕೊಟ್ಟಿದ್ದು ಟ್ರಿಪ್ ಹಚ್ಕೊಳೋದು, ಅದು ಭಾಳ ರೊಕ್ಕ ಖರ್ಚು ಭೀ ಆಗ್ತದೆ, ನಮ್ಗೆ ಅದು ಬರಬರ ಆರಾಮ್ ಭೀ ಆಗೋದಿಲ್ಲ. ಆದರೆ ನಿಮ್ಗೊಂದು ಮನೆ ಟ್ರಿಕ್ ಮಾಡ್ತೀನಿ, ಆ ಟ್ರಿಕ್ ಯೂಸ್ ಮಾಡಿ ನೀವು ಮೂವತ್ತು ದಿನದಲ್ಲಿ ಅದು ನಿಮಗೆ ಗಾಯ ಕಮ್ಮಿ ಅನ್ನಿಸ್ತದೆ, ಐವತ್ತು ದಿನದಲ್ಲಿ ಪೂರ ಮುಕ್ತಾಯ ಆಗುತ್ತದೆ. ಅಂಥ ಎಂಥ ದೊಡ್ಡ ಗಾಯ ಇದ್ದರೂ ಭೀ ಅದು ಆರಾಮ್ಸೆ ಮುಗಿಸ್ತದೆ. ಓಕೆ, ಟಿಪ್ ಒಂದನೇದು ಏನಂದರೆ, ನಾವು ಒಂದನೇದು ಏನು ಹೇಳಬೇಕಂದ್ರೆ, ನೀವು ಹಳ್ಳಿದವರು ಒಂದು ವೇಳೆ ಹಳ್ಳ್ಯಾಗಿದ್ರ ಮೇಲೆ ನಿಮ್ಮಲ್ಲಿ ಆಕಳು ಇರ್ತದಲ್ಲ, ನಿಮ್ಮಲ್ಲಿ ಆಕಳು ಇದ್ದಿರಬೇಕು. ಆಕಳು ಗೋತ ಹಿಡಿಬೇಕು. ಯಾವಾಗಂದರೆ ಮುಂಜಾನೆ ಮುಂಜಾನೆ ಮಾಡ್ತದಲ್ಲ, ಆ ಆಕಳು ಗೋತ ಹಿಡಿಬೇಕು. ಓಕೆ, ಆ ಆಕಳು ಗೋತ ಹಿಡ್ದು ಮನೆಗೆ ತಂದು ಕಾಟನ್ ಬಟ್ಟೆನಿಂದ ಇಪ್ಪತ್ತೈದು ಚಕ್ಕರ್ ಅಥವಾ ಮೂವತ್ತು ಚಕ್ಕರ್ ಸೋಸಬೇಕು. ಸೋಸ ಮೇಲೆ ಸ್ವಲ್ಪ ಹೊರತು ಒಂದು ಗ್ಲಾಸ್ ಹಿಡಿದ್ರೆ ಅರ್ಧ ಗ್ಲಾಸ್ನಷ್ಟು ಗೋತ ಬರ್ತದೆ. ಆ ಗೋತದಲ್ಲಿ ಅರಿಶಿಣ ಮಿಕ್ಸ್ ಮಾಡಿ ಏನು ಮಾಡ್ಬೇಕು, ನೀವು ಎಲ್ಲಿ ಭೀ ಗಾಯ ಆಗಿರ್ತದೋ ಅಲ್ಲಿ ನೀವೇನು ಮಾಡಬೇಕು, ಅದನ್ನು ಹಾಕ್ಕೋಬೇಕು. ಇಲ್ಲಿ ನನಗೊಂದು ಗಾಯ ಆಗಿದೆ ಅಂತ ತಿಳ್ಕೊಳ್ಳಿ, ಆ ಆಕಳು ಗೋತ ಇಲ್ಲಿ ಹಾಕ್ಕೊಂಡೆ, ಅದು ಒಂದು ಸ್ವಲ್ಪ ಗಾಯ ಕಮ್ಮಿ ಆಗುತ್ತೆ. ಇಷ್ಟೇ ಹಾಕ್ಕೊಂಡು ಅದ್ರ ಮೇಲೆ ನೀವು ಬಟ್ಟೆ ಗಿಟ್ಟೆ ಏನೂ ಕಟ್ಟೋದಿಲ್ಲ, ಅದ್ರ ಮೇಲೆ ಹಾಕ್ಕೊಂಡು ಬಿಡಬೇಕು. ಈ ಟ್ರಿಕ್ ಡಾಕ್ಟರ್ ಸುದಕ್ಕೆ ಹೇಳಲ್ಲ, ಇದು ಹಿಂದಿನ ಕಾಲದಿಂದ ನಡೆದಿದ್ದದು. ಇದು ಒಂದು ಔಷಧಿ, ಡಾಕ್ಟ್ರು ಕೂಡ ಹೇಳೋದೇ ಇಲ್ಲ. ಇದು ಡಾಕ್ಟ್ರ್ ಬಿಡ್ರಿ, ಹಿರೇ ಮನುಷ್ಯರಿಗೆ ಭೀ ಇದು ಬರಬರ ಖೂನ ಇರಲ್ಲ. ಅಂಥ ಔಷಧಿ ಏನಂದರೆ, ನಾವು ವಿಸರ್ಜನೆ ಮಾಡ್ತೇವೆ ಅಂದರೆ ಏಕೆ ಮಾಡ್ತೇವೆ, ಹೌದಾ? ನಾವು ಏಕೆ ಮಾಡೋದು ಎಲ್ಲಿ ನಮಗೆ ಒಂದು ಗಾಯ ಆಗಿದೆ ಅಂದರೆ, ಆಕಳು ಗೊತ್ತಾ ನಿಮ್ಗೆ ಸಿಕ್ಕಿಲ್ಲ ಅಂದರೆ ನಿಮ್ಮ ಏಕೆ ಭೀ ಒಂದೊಂದು ಟೈಮ್ ಬರ್ತದೆ. ಏನಂದರೆ ನೀವು ಏನು ಭೀ ಒಂದು ಮುಳ್ಳು ಚುಚ್ಚಿದೆ, ಓಕೆ, ಅದ್ರ ಗಾಯನೇ ಕೂತ್ಬಿಟ್ಟಿದೆ, ಭಾಳ ದಿನ ಆಯಿತು ಒಲೆ ಹೋಗ್ಯದ ಗಾಯ ಅಂತ ನಿಮ್ಮ ಏಕೆ ಹಿಡ್ಕೊಂಡು ಆ ಗಾಯ ಮೇಲೆ ಹಾಕೊಂಡ್ರೆ ಉರಿತದೆ. ಹೆಂಗಂದ್ರೆ ಒಂದು ಕಣ್ಣಾಗ ಒಂದು ಹತ್ತು ಇಪ್ಪತ್ತು ಸೂಜಿ ಚುಚ್ಚದಂಗೆ ಹೆಂಗೆ ಆತದ ಅಂಥ ಪರಿ ತ್ರಾಸು ಆಗ್ತದೆ. ನೀವು ತಡ್ಕೋಬೇಕು. ತಡ್ಕೊಂಡಾದ್ಮೇಲೆ ದಿನ ಒಂದು ಐದು ದಿನ ಮಾಡಿದ್ರಂದರೆ ಆ ಗಾಯ ಅಲ್ಲಿಗೆ ಮುಕ್ತಾಯ. ಅಂದರೆ ಅಷ್ಟು ಶಕ್ತಿ ನಮ್ಮ ಏಕಿದಲ್ಲಿ ಇರುತ್ತದೆ. ಅಂದರೆ ಏಕಿ ಹೇಗೆ ಅಂದರೆ ಇಷ್ಟು ಪವರ್ಫುಲ್ ಇರ್ತದೆ ಅಂದರೆ ಅದು ಡಾಕ್ಟ್ರು ಖೂನಾದ್ರಿ ಬೇಡ, ಹಿರಿಯ ಮನುಷ್ಯರಿಗೆ ಭೀ ಏನಾದ್ರೂ ಭೀ ಖೂನ ಇಲ್ಲ. ಆದ್ರೆ ನನಗೆ ಹೆಂಗೆ ಖೂನ ಇತ್ತಂದರೆ, ನೀವು ರಾಮಾಯಣ ಬುಕ್ ತೊಗೊಂಡು ಹೋದರೆ ನಿಮ್ಗೆ ನಡಬರ್ಕ ಔಷಧಿಗಳನ್ನು ತಿಳ್ಕೊತೇವೆ. ಹೇಗೆ ಅಂದರೆ, ರಾವಣ ಲಂಕೆಗೆ ಆಕ್ರಮಣ ಮಾಡಿದಾಗ ಪಾಂಡವರದಲ್ಲಿ ಒಬ್ಬ ಪಾಂಡವಗೆ ಏನು ಹತ್ತಿತ್ತು? ಬಾಣ ಹತ್ತಿತ್ತು. ಆವಾಗ ಬಾಣ ಹತ್ತಿದಾಗ ಅದು ಒಳಕ್ಕೆ ಹೋಗಿದ್ದಿಲ್ಲ, ಇಲ್ಲೇ ಕೊನೆಗೆ ಹತ್ತಿದಾಗ ಅದು ಬಾಣವನ್ನು ತೆಗೆದು ಹನುಮಂತ ಅವನ ಏಕಿ ತೊಗೊಂಡು ಅವನ ಮೈಮೇಲೆ ಹಾಕಿದಾಗ ಮೂರು ದಿನದಲ್ಲಿ ಏನಾಯ್ತಂದರೆ, ಇಷ್ಟು ಮಾಡಿ ಅವನು ಏಕಿ ತೊಗೊಂಡ ಅಂತ. ಏಕಿ ತೊಗೊಂಡು ಏನು ಮಾಡ್ದನಂತ, ಆ ಗಾಯ ಮೇಲೆ ದಿನ ಮೂರು ದಿನ ಹಾಕೊಳತ್ತನಂತ. ಮೂರು ದಿನ ಹಾಕಾದ್ಮೇಲೆ ನಾಲ್ಕನೇ ದಿನಕ್ಕೆ ನೋಡ್ರಿ ಎಲ್ಲ ಬ್ಯಾನಿನೇ ಕಮ್ಮಾಗಿತ್ತಂತೆ. ಅದರ ಗಾಯ ಒಂದೊಂದು ಸ್ವಲ್ಪ ಹೋಯ್ತು, ಅದ್ರ ಬ್ಯಾನಿ ಕಮ್ಮಾಗಿತ್ತಂತೆ. ಆಮೇಲೆ ಮತ್ತೆ ದಿನ ಹಾಕೋತ ಹೋದಾಗ ಹತ್ತು ದಿನದಲ್ಲಿ ಅದ್ರ ಗಾಯ ಕೂಡ ಅದ್ರ ಬ್ಯಾನಿ ಕೂಡ ಎಲ್ಲ ಮುಕ್ತಾಯಗೊಳ್ತಂತೆ. ಅಂದರೆ ರಾಮಾಯಣ ಓದ್ರೆ ನಮಗೆಲ್ಲ ಆಯುರ್ವೇದಿಕ್ ಔಷಧಿ ಸಿಗ್ತವೆ. ಮತ್ತು ಸೀಕ್ರೆಟ್ ಸೀಕ್ರೆಟ್ ಹಿರಿಯ ಮನುಷ್ಯರಿಗೆ ಭೀ ಕುಣ ಇರಲಾರ್ದು ಔಷಧಗಳನ್ನು ಸಿಗುತ್ತದೆ. ನೀವು ರಾಮಾಯಣ ಚರಿತ್ರೆ ಓದಿ ಔಷಧಿಗಳನ್ನು ಪಡ್ಕೊಳ್ಳಿ. ನಾನು ಇಷ್ಟು ಓದಿದ್ದೇನೆ, ನಾನು ನಿಮ್ಗೆ ಇಷ್ಟು ಹೇಳಿದ್ದೇನೆ. ಮತ್ತೊಂದು ಮತ್ತೆ ಓದಿ ಮತ್ತಿನ್ನು ಏನು ಸಿಗ್ತದೆ ನಾ ಹೇಳ್ತೀನಿ ನಿಮಗೆ, ನಾ ಹೇಳ್ಕೊತಾ ಇರ್ತೀನಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಎರಡೂ ಮಾಡಿ. ಅಲ್ಲಿ ತನಕ ನೋಡ್ತಾ ಇರ್ರಿ. ಕಂಟೆ ಕಂಟೆ ಸಂಸ್ಕೃತಂ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.